ಕಲಬುರಗಿ ನಗರದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಬೆಂಗಳೂರಿನ ಸುಪ್ರಸಿದ್ಧ ಅದ್ವತ್ತ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಭಾಸ್ಕರ್ ಎಂ ಅವರು ಕಲಬುರಗಿ ಜಿಲ್ಲೆಯ ಜನರಿಗೆ ವೆರಿಕೋಸ್ ವೆನ್ಸ್ ಉಚಿತವಾಗಿ ತಪಾಸಣೆ ಮಾಡಿದರು ಕಲಬುರಗಿ ನಗರದ ಸಂತೋಷ್ ಕಾಲೋನಿಯಲ್ಲಿರುವ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿಂದು ವೆರಿಕೋಸ್ ವೆನ್ಸ್ ರೋಗಕ್ಕೆ ಸಂಬಂಧಿಸಿದ ಬೆಂಗಳೂರಿನ ಖ್ಯಾತ ಆಸ್ಪತ್ರೆಯಾಗಿರುವ ಅದ್ವೆಂತ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಭಾಸ್ಕರ್ ಎಂವಿ ಅವರು ಕಲಬುರಗಿಯ ಜನರಿಗೆ ಇಂದು ಉಚಿತವಾಗಿ ತಪಾಸಣೆ ನಡೆಸಿದರು

ನಾವು ಜೀವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಸ್ಪತ್ರೆ ಕಡೆಯಿಂದ ಬೆಂಗಳೂರಿನ ಡಾಕ್ಟರ್ ಭಾಸ್ಕರ್ ಎಮ್ ವಿ ಅವರು ಡೈರೆಕ್ಟರ್ ಹಾಗೂ ಕನ್ಸಲ್ಟೆಂಟ್ ಇಂಟರ್ವೆನ್ಷನ್ ರೇಡಿಯೋಲಜಿಸ್ಟ್ ಅದ್ವಂತ ಹಾಸ್ಪಿಟಲ್ ಇಂದ ಬಂದಿದ್ದಾರೆ ಇವತ್ತಿನ ಉದ್ದೇಶ ಏನಂದರೆ ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ ಎಸ್ಪೆಷಲಿ ವೆನ್ಸ್ ನರದ್ದು ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಸುಮಾರು ಜನ ಅದೇನು ನೆಗ್ಲೆಕ್ಟ್ ಮಾಡ್ತಾರೆ ಅದ್ರ ಬಗ್ಗೆ ಫ್ರೀ ಕ್ಯಾಂಪನ್ನು ಅನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ ಅದ್ರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಸರ್ ಕೊಡ್ತಾರೆ ನಮಸ್ಕಾರ ನಾನು ಡಾಕ್ಟರ್ ಭಾಸ್ಕರ್ ಅಂತ ಬೆಂಗಳೂರಿಂದ ಅದ್ವೆಂತ ಆಸ್ಪತ್ರೆಯಿಂದ ಬಂದಿದ್ದೀವಿ ಈಗ ಎಸ್ಪೆಷಲಿ ಇಲ್ಲಿ ಏಗೂ ಫ್ರೀ ಕ್ಯಾಂಪ್ ಅಂತ ಮಾಡ್ತಾಯಿದ್ದೀವಿ ಇದು ಒಂದು ಜನರಿಗೆ ಒಂದು ಅವೇರ್ನೆಸ್ಸು ಮತ್ತು ಸೂಕ್ತ ಚಿಕಿತ್ಸೆ ಮತ್ತು ಅವ್ರಿಗೆ ಕನ್ಸಲ್ಟೇಷನ್ ಮುಖಾಂತರ ಪ ಇದ್ದೀವಿ ಮತ್ತು ಕೆಲವೊಬ್ಬರಿಗೆ ರಿಕ್ವೈರ್ಮೆಂಟ್ ಇದ್ದಾಗ ಡಾಪ್ಲರನ್ನು ಮಾಡಿ ಯಾವ ಥರ ತ ಸಮಸ್ಯೆ ಇದೆ ಕೆಲವೊಬ್ರು ಉಬ್ಬಿದ ರಕ್ತನಾಳದಿಂದ ಅದರಿಂದ ಆಗುವಂಥ ಸಾಕಷ್ಟು ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡಿಕೊಂಡು ಸೂಕ್ತ ಚಿಕಿತ್ಸೆಯನ್ನು ಮಾರ್ಗದರ್ಶನವಾಗಿ ಇದ್ದೀವಿ ಇನ್ನೂ ಕೆಲವೊಬ್ಬರಿಗೆ ಡಿ ವಿ ಟಿ ಡಿ ಪಿ ವೈನ್ನಲ್ಲಿ ಕ್ಲಾಟ್ ಆಗಿರುವಂಥದ್ದು ಈ ಕರೋನಾ ಪ್ರಾಬ್ಲಮ್ ಬಂದಾದ ಮೇಲೆ ಇದು ಸ್ವಲ್ಪ ಹೆಚ್ಚಿಗೆ ಜನರಲ್ ಕಾಣಿಸ್ಕೊತಾ ಇದೆ ಅದರದ್ದು ಸಮಸ್ಯೆಗಳಿಗೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾ ಇದ್ದೇವೆ ಎಸ್ಪೆಷಲಿ ಈ ಉಬ್ಬಿದ ರಕ್ತನಾಳ ಅಂತಂದರೆ ವೆರಿಕೋಸ್ ವೈನ್ಸ್ ಅಂತ ಏನಿರುತ್ತೆ ಕಾಲಲ್ಲಿ ತುಂಬ ನಿಂತಿರೋರು ಮತ್ತು ಒಬ್ಬಿಸಿಟಿ ಎಸ್ಪೆಷಲಿ ನಿಂತಿರೋರು ಅಂತಂದರೆ ನಮ್ಮ ಟೀಚರ್ಸು ಆಗಿರ್ಬೋದು ಪೊಲೀಸ್ ಮೆನ್ ಆಗಿರ್ಬೋದು ಹೋಟೆಲ್ ಮಾಲೀಕರು ವೆಯ್ಟರ್ಸ್ ಇರ್ಬೋದು ಈ ರೀತಿ ನಾನಾ ಪ್ರೊಫೆಷನ್ಸು ನಿಂತಿರೋ ಅಂಥವ್ರಿಗೆ ಹೆಚ್ಚಿಗೆ ಕಾಣಿಸ್ಕೊತದೆ ಆ ಥರ ಇರೋರಿಗೆ ಉಬ್ಬಿದ ರಕ್ತನಾಳ ಜೊತೆಗೆ ಅದು ಕಪ್ಪು ಮಚ್ಚೆ ಶುರುವಾಗ್ಬೋದು ಅದನ್ನು ಕೆರ್ತಾ ಶುರುವಾಗ್ಬೋದು ಕೆರೆದಾಗ ವೀನ ಸಲ್ಸರ್ ಅಂತಾಗುತ್ತೆ ಅದು ಸಾಮಾನ್ಯವಾಗಿ ಈಸಿಯಾಗಿ ಆಗಲ್ಲ ಗುಣ ಆಗಲ್ಲ ಆ ಥರ ಇರೋದಕ್ಕೆ ಎಷ್ಟೊಂದು ನಾವು ಚರ್ಮರೋಗ ಡಾಕ್ಟ್ರನ್ನ ಕಂಡು ಅದಕ್ಕೊಂದು ಚಿಕಿತ್ಸೆನ ಒಂದು ಮುಲಾಮ ಹಚ್ಕೊಂಡು ಈ ರೀತಿ ಜನರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಆ ಥರ ಇರೋದಕ್ಕೆ ಸೂಕ್ತ ಅಂದರೆ ನಮ್ಮದು ಮೂಲ ಕಾರಣನ ನಾವು ಯಾವಾಗ ಟ್ರೀಟ್ ಮಾಡ್ತೀವಿ ಆವಾಗಲೇ ಅವು ಗಾಯ ಏನಿದೆ ಅದು ಗುಣ ಆಗುವಂಥದ್ದು ಆ ರೀತಿ ಮೂಲ ಕಾರಣ ಏನು ಅಂತಂದರೆ ಈ ವೆರಿಕೋಸ್ ವೆನ್ಸಿಂದ ಮೇಲಿಂದೆ ಪ್ರೆಷರ್ ಏನಿರುತ್ತೆ ಅದನ್ನು ನಾವು ಲೇಸರ್ ಅಂತ ಈಗ ಹೊಸ್ದಾಗಿ ಚಿಕಿತ್ಸೆ ಬಂದಿರೋದು ಯಾವುದೇ ಥರ ಕಟ್ಟು ಏನು ಇಲ್ದಂಗೆ ಅಂದರೆ ಯಾವುದೂ ಸೂಚರ್ಸ್ ಆ ಥರ ಏನು ಬೇಕಾಗಲ್ಲ ಸ್ಟಿಚ್ ಬೇಕಾಗಲ್ಲ ಸಣ್ಣ ರಂಧ್ರದಲ್ಲೇ ಹೋಗಿ ಒಳಗಿಂದನೇ ಅದು ದಪ್ಪಾಗಿರುವಂಥ ವೇನ್ಸ್ನ ನಾವು ಶ್ಟಿಂಕ್ ಮಾಡಿದ ನಂತರ ಆ ಏನು ಗುಣ ಗಾಯ ಏನಿರುತ್ತೆ ಅದರ ಮೇಲೆ ಪ್ರೆಷರ್ ಕಮ್ಮಿಯಾಗಿ ಕ್ಲಿಯರ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರ್ತದೆ ಗುಣ ಸಂಪೂರ್ಣವಾಗಿ ಗುಣವಾಗಿ ಜೀವನ ಪರ್ಯಂತ ಅದರದ್ದು ಸಮಸ್ಯೆನ ನಿವಾರಣೆ ಮಾಡ್ಕೋಬೋದು ಈ ರೀತಿಯಾಗಿರೋಂಥ ಒಂದು ಆಪರ್ಚುನಿಟಿನ ನಮ್ಮ ಗುಲ್ಬರ್ಗ ಕಲಬುರಗಿಯಲ್ಲಿ ಏನು ಜನರಿದ್ದಾರೆ ಎಷ್ಟೊಂದು ಜನ ಶ್ರಮಜೀವಿಗಳಿದ್ದಾರೆ ಅವ್ರಿಗೆಲ್ಲನೂ ಅನುಕೂಲ ಪಡ್ಕೋಬೇಕು ಅಂತ ನಾನು ಇಲ್ಲಿ ಹಮ್ಮಿಕೊಂಡಿದ್ದೀವಿ ಅಲ್ಲಿಂದ ಬಂದು ನಮ್ಮ ಸರ್ವಿಸ್ನ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ ಟ್ರೀಟ್ಮೆಂಟಲ್ಲಿ ಈಗ ಫಸ್ಟ್ ಬಂದಾಗ ನಾವು ತಪಾಸಣೆ ಮಾಡಿ ಅವ್ರಿಗೆ ಸಾಕಷ್ಟು ಗುಣ ಏನೇನು ಮಾಡ್ಬೋದು ಇವ್ರಿಗೆ ಒಂದು ಸಮಟೈಮ್ಸ್ ಕಂಪ್ರೆಷನ್ ಸ್ಟಾಕಿಂಗ್ಸ್ ಅಂತ ಕಾಲಿನ ಚೀಲನೇ ಸಾಕಾಗ್ಬೋದು ಕೆಲವೊಬ್ಬರಿಗೆ ಅದು ನಾವೇನು ಲೇಸರ್ ಚಿಕಿತ್ಸೆ ಅಂತೇನಿದೆ ಅದು ಬೇಕಾಗ್ಬೋದು ಕೆಲವೊಬ್ರಿಗೆ ಮಾತ್ರೆಗಳಿಂದ ಕ್ಲಿಯರ್ ಮಾಡಿಕೊಡ್ಬೋದು ಈ ರೀತಿ ಯಾವುದು ಸಾಧ್ಯತೆ ಇದೆಯೋ ಅದನ್ನು ನಾವು ಇಲ್ಲಿ ಕೊಡ್ತಾ ಇದ್ದೀವಿ ಫಸ್ಟು ಕಾಲಲ್ಲಿ ಈ ರೀತಿ ನರ ಉಬ್ಬಿದ ರಕ್ತಗಳು ಕಾಣಿಸ್ಕೋಬೋದು ಆನಂತರ ಕಾಲು ಬಾವು ಬರೋದು ಆಮೇಲೆ ಉಬ್ಬಿರೋ ಅಂಥದ್ದು ಕಾಣಿಸ್ಕೊಳ್ಳೋದು ಕಪ್ಪು ಮಚ್ಚೆ ಶುರುವಾಗೋದು ಕೆಲವೊಬ್ರಿಗೆ ಅಲ್ಸರ್ ವೀನಸ್ ಅಲ್ಸರ್ ಅಂತೀವಿ ಆ ರೀತಿ ಆಗ್ಬೋದು ಕಾಲು ಭಾರ ಅಂತ ಅನಿಸ್ಬೋದು ಈ ರೀತಿ ಆದರೂ ಲಕ್ಷಣ ಇದು ಆರು ಸ್ಟೇಜ್ ಇರುತ್ತೆ ಸೀಪ್ ಕ್ಲಾಸಿಫಿಕೇಶನ್ ಅಂತ ಮೆಡಿಕಲ್ಲಿ ನಾವು ಹೇಳ್ತೀವಿ ಆರು ಸ್ಟೇಜಲ್ಲಿ ಆರನೇ ಸ್ಟೇಜಲ್ಲಿ ಕಾಂಪ್ಲಿಕೇಶನ್ ಆಗಿರುತ್ತೆ ಕಾ ಇವು ಕೆಲವೊಮ್ಮೆ ಆ ಉಬ್ಬಿದ ರಕ್ತನಗಳು ಒಡ್ಕೊಂಡು ಬ್ಲೀಡ್ ಕೂಡ ಆಗ್ಬೋದು ಅಲ್ಸರ್ ಆಗ್ಬೋದು ಈ ರೀತಿ ಇರೋದನ್ನು ನಾವು ಆರು ಸ್ಟೇಜ್ ಆಗಿ ವಿಂಗಡಿಸ್ತೀವಿ ಏನಂದರೆ ಈ ಥರ ಅಡ್ವಾನ್ಸ್ ಟ್ರೀಟ್ಮೆಂಟು ಕಲಬುರಗಿಯಲ್ಲಿ ಕಡಿಮೆ ಇದೆ ಅದನ್ನು ಎಲ್ಲರಿಗು ಅದನ್ನು ಈ ಸೂಕ್ತ ಚಿಕಿತ್ಸೆನ ಎಲ್ಲರಿಗು ಪ್ರೊವೈಡ್ ಮಾಡಿ ಈ ಅವಕಾಶಿಸ್ಕೋಬೇಕು ಅಂತ ವಿನಂತಿ ಈ ಸಂದರ್ಭದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಅಜಯ್ ಗುತ್ತಿದಾರ್ ಉಪಸ್ಥಿತರಿದ್ದರು ಜೀವ ಸೂಪರ್ ಸ್ಪೆಷಾಲಿಟಿ ಟ್ರಾಮಾ ಎಮರ್ಜೆನ್ಸಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು ಹೈದರಾಬಾದ್ ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲ್ಬುರ್ಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ ಅನುಭವಿ ವೈದ್ಯರ ತಂಡದೊಂದಿಗೆ ಆರ್ಥೋಪೆಟಿಕ್ ನ್ಯೂರೋ ಸರ್ಜರಿ ಜನರಲ್ ಸರ್ಜರಿ ಜನರಲ್ ಮೆಡಿಸಿನ್ ಯೂರಾಲಜಿ ಗ್ಯಾಸ್ಟ್ರೋ ಸರ್ಜರಿ ಆಬಸ್ಟೆಟಿಕ್ಸ್ ಪೀಡಿಯಾಟ್ರಿಕ್ ಗೈನಕಾಲಜಿ ಕಾರ್ಡಿಯಾಲಜಿ ನ್ಯೂರಾಲಜಿ ಡರ್ಮಟಾಲಜಿಸ್ಟ್ ಸೇರಿದಂತೆ ಓಪಿಡಿ ಐಪಿಡಿ ಐಸಿಯು ಎನ್ಐಸಿಯು ಅಲ್ಟ್ರಾಸೌಂಡ್ ಟು ಡಿ ಇಕೋ ಲ್ಯಾಬೋರೇಟರಿ ಮೇಜರ್ ಓಟಿ ಸೌಲಭ್ಯದೊಂದಿಗೆ ಎಲ್ಲಾ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನ್ಯೂ ಜೇವರ್ಗಿ ರಸ್ತೆ ಸಂತೋಷ್ ಕಾಲೋನಿ ಕಲಬುರಗಿ ಮೊಬೈಲ್ ನಂಬರ್ ನೈನ್ ತ್ರೀ ಏಟ್ ಜೀರೋ ಸೆವೆನ್ ತ್ರೀ ಸಿಕ್ಸ್ ಜೀರೋ ಜೀರೋ ಫೈವ್ ಗೆ ಸಂಪರ್ಕಿಸಿ